ಮೂರನೇ ಕಣ್ಣು ನ್ಯೂಸ್ಗೆ ಸ್ವಾಗತ ವೀಕ್ಷಕರೇ. ಸಾಗರದ ಗಾಂಧಿ ಮೈದಾನದಲ್ಲಿ ಇಂದು ಸಾಗರದ ಪ್ರತಿಷ್ಠಿತ ವಿದ್ಯಾಸಂಸ್ಥೆಯಾದ ಶ್ರೀರಾಮಕೃಷ್ಣ ವಿದ್ಯಾಲಯದ ವಾರ್ಷಿಕೋತ್ಸವ ಮತ್ತು ಶ್ರೀ ಶಾರದಾ ಜಯಂತಿಯನ್ನು ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಸಂಸ್ಥೆಯ ಸಂಸ್ಥಾಪಕ ಅಧ್ಯಕ್ಷರಾದ ದೇವರಾಜರವರು ಮಾತನಾಡುತ್ತಾ ಈ ಮುಂದಿನಂತೆ ಹೇಳಿದರು.
ಮಾರ್ಕ್ಸ್ ತೆಗಿತಕ್ಕಂಥ ಶಿಕ್ಷಣ ಯಾರು ಬೇಕಾದ್ರೂ ಕೊಡ್ಬೋದು, ಆದ್ರೆ ಸಂಸ್ಕೃತಿಯನ್ನ ಬೆಳೆಸ್ತಕ್ಕಂಥ ಶಿಕ್ಷಣ, ಸಂಸ್ಕಾರವನ್ನು ಬೆಳೆಸ್ತಕ್ಕಂಥ ಶಿಕ್ಷಣ ನಮ್ಮ ಜಗತ್ತಿಗೆ ಬಹಳ ಮುಖ್ಯ. ಸ್ವಾಮಿ ವಿವೇಕಾನಂದರೇ ಹೇಳ್ತಾರೆ, ಸೊ ಅಕಾಡೆಮಿಕ್ ಎಜುಕೇಶನ್ ಯಾರು ಬೇಕಾದ್ರೂ ಮಾಡೋದು, ಆದ್ರೆ ಸ್ಪಿರಿಚುವಲ್ ಬೇಸ್ ಮೇಲೆ ಶಿಕ್ಷಣವನ್ನ ಪಡಿತ ಪಡ್ಕೊಳ್ತಕ್ಕಂಥ ಅದು ಶ್ರೇಷ್ಠವಾಗಿರ್ತಕ್ಕಂಥ ಶಿಕ್ಷಣ ಆಗಿದೆ. ಸ್ವಾಮಿ ವಿವೇಕಾನಂದರು ಸುಮಾರು ಹತ್ತು ವರ್ಷದ ಒಳಗಡೆ ಹತ್ತು ವರ್ಷದ ಒಳಗಡೆ ನಾವು ಹತ್ತು ವರ್ಷದ ಒಳಗಡೆ ರಾಮಾಯಣ, ಮಹಾಭಾರತ, ಭಗವದ್ಗೀತೆ, ಭಾಗವತ ಇವೆಲ್ಲವೂ ಕೂಡ ಕರ್ತಲ ಮೂಲಕ ಮಾಡ್ಕೊಂಡಿದ್ರು. ಹಾಗಾಗಿ ಅವರು ಹಾಗಾಗಿ ಅವರು ಹದಿನೆಂಟು ಇಪ್ಪತ್ತು ವರ್ಷದ ಒಳಗಡೆನೆ ಇಡೀ ಜಗತ್ತಿನ ಎಲ್ಲ ಗ್ರಂಥಗಳನ್ನು ಓದಿದರು. ಅದು ರಾಮಾಯಣ ಆಗಿರ್ಬೋದು, ಮಹಾಭಾರತ ಆಗಿರ್ಬೋದು, ಭಗವದ್ಗೀತೆ ಆಗಿರ್ಬೋದು, ವೈಜ್ಞಾನಿಕ ಪುಸ್ತಕಗಳಾಗಿರ್ಬೋದು, ಪುರಾಣ ಆಗಿರ್ಬೋದು, ಬೈಬಲ್ ಆಗಿರ್ಬೋದು, ಇವೆಲ್ಲವನ್ನೂ ಕೂಡ ಜೀರ್ಣ ಮಾಡ್ಕೊಂಡು ಜೀರ್ಣ ಮಾಡ್ಕೊಂಡು ಪ್ರತಿಯೊಂದು ಧರ್ಮದ ತಿರುಳೇನು ಅಂತೇಳಿ ಸಮಗ್ರವಾಗಿ ತಿಳ್ಕೊಂಡು ಕೊನೆಗೆ ಕೊನೆಗೆ ಸ್ವಾಮಿ ವಿವೇಕಾನಂದ ಡಿಸೈಡ್ ಮಾಡಿದ್ರು, ನಮ್ಮ ವೇದಿಕ್ ವೇದಾಂತ, ಭಾರತೀಯ ವೇದಾಂತ ಉಪನಿಷತ್ತು ಅದು ಸರ್ವಶ್ರೇಷ್ಠವಾಗಿರ್ತದೆ, ಅದಷ್ಟು ಸರ್ವಶ್ರೇಷ್ಠವಾಗಿರ್ತದೆ ಈ ಜಗತ್ತಿನಲ್ಲಿ ಯಾವುದಿಲ್ಲ ಅಂತೇಳಿ ಅದನ್ನ ಪ್ರಪಂಚಕ್ಕೆ ಸಾರ್ತಕ್ಕಂಥ ಮಹತ್ ಕಾರ್ಯವನ್ನು ಮಾಡಿ ನಮ್ಮ ದೇಶಕ್ಕೆ ಗೌರವ ಕೊಡ್ತಕ್ಕಂಥ ಕೆಲಸ ಮಾಡಿದ್ರು. ಹಾಗಾಗಿ ಮಕ್ಕಳೇ, ನಮ್ಮ ಶಾಲೆಯಲ್ಲಿ ಓದ್ತಕ್ಕಂಥ ವಿದ್ಯಾರ್ಥಿಗಳು ನೀವೆಲ್ಲರೂ ಕೂಡ ನೀವೆಲ್ಲರೂ ಕೂಡ ನಮ್ಮ ಭಾರತೀಯ ಸಂಸ್ಕೃತಿಯನ್ನ ಚೆನ್ನಾಗಿ ಮೈಗೂಡಿಸ್ಕೊಂಡು ಅದರ ಆದರ್ಶದ ಅಡಿಯಲ್ಲಿ ನೀವು ಬೆಳೆದಿದ್ದೆ ಆದ್ರೆ ನೀವು ನಿಜವಾಗಿಯೂ ಕೂಡ ತಂದೆ ತಾಯಿಗಳನ್ನ ಪ್ರೀತಿಯಿಂದ ನೋಡ್ಕೊಳ್ತೀರಾ, ದೇವ್ರ ಬಗ್ಗೆ ಭಕ್ತಿ ಶ್ರದ್ಧೆ ಇರ್ತದೆ, ದೇಶದ ಬಗ್ಗೆ ಗೌರವ ಇರ್ತದೆ. ಎಲ್ಲ ಗೌರವಗಳನ್ನು ಮೂಡಿಸ್ಕೊಂಡು ಹೇಗೆ ಒಂದು ಸಣ್ಣ ಆಲದ ಮರದ ಬೀಜ ದೊಡ್ಡ ಆಲದ ಮರವಾಗಿ ಸಾವಿರಾರು ಜನಕ್ಕೆ ನೆರಳು ಕೊಡುತ್ತೋ ಆ ರೀತಿಯಲ್ಲಿ ನೆರಳು ಕೊಡ್ತಕ್ಕಂಥ, ಸಮಾಜಕ್ಕೆ ಆಶ್ರಯ ಕಾರಣಾಗ್ತಕ್ಕಂಥ, ಇಡೀ ದೇಶಕ್ಕೆ ಒಳ್ಳೆಯ ಒಂದು ಆಡಳಿತಾತ್ಮಕವಾಗಿರ್ತಕ್ಕಂಥ ವ್ಯವಸ್ಥೆಯನ್ನ ನೀಡ್ತಕ್ಕಂಥ ಪ್ರಾಮಾಣಿಕ ವ್ಯಕ್ತಿಗಳು, ಸಚ್ಚಾರಕಂತ ವ್ಯಕ್ತಿಗಳು ನಮ್ಮ ಮಕ್ಕಳು ಆಗ್ಬೇಕು ಹಾಗೆ ಅಂತೇಳಿ ಈ ದಿಶೆಯಲ್ಲಿ ನಮ್ಮ ವಿದ್ಯಾಸಂಸ್ಥೆ ಶಿಕ್ಷಣವನ್ನ ಕೊಡ್ತಾ ಇದೆ. ಅದರಲ್ಲಿ ಇವತ್ತು ಬಹುಮಾನ ವಿತರಣೆ ಕಾರ್ಯಕ್ರಮವನ್ನು ಮಾಡ್ತಿದ್ದೀವಿ, ಪ್ರತಿಭಾ ಪುರಸ್ಕಾರ ಸಮಾರಂಭವನ್ನು ಮಾಡ್ತಿದ್ದೀವಿ. ಯಾಕೆ ಇದನ್ನೇ ಪ್ರತ್ಯೇಕವಾಗಿ ಒಂದು ಕಾರ್ಯಕ್ರಮ ಮಾಡ್ತಿದ್ದೀವಿ ಅಂತಂದ್ರೆ, ಎಲ್ಲಾ ವಿದ್ಯಾರ್ಥಿಗಳನ್ನು ಸ್ಟೇಜ್ ಮೇಲೆ ಕರ್ಕೊಂಡು ಬಂದು ನಿಲ್ಲಿಸಬೇಕು, ಇಲ್ಲಿ ನಿಮಗೆ ಗೌರವ ಸಮರ್ಪಣೆಯನ್ನು ಮಾಡಬೇಕು, ಎಲ್ಲರ ಎದುರುಗಡೆ ನಿಮಗೆ ಗೌರವ ಸಮರ್ಪಣೆ ಮಾಡಿದಾಗ ನಿಮ್ಮಲ್ಲಿ ನಿಮ್ಮಲ್ಲಿ ಒಂದು ಅದ್ಭುತವಾಗಿರ್ತಕ್ಕಂಥ ಶಕ್ತಿ ಡೆವಲಪ್ಮೆಂಟ್ ಆಗ್ತದೆ. ನಾನೆಲ್ಲರ ಎದುರುಗಡೆಗೂ ಹೋಗಿ ಬಹುಮಾನ ತೆಗೆದುಕೊಂಡಿದ್ದೀನಿ, ನಾನು ಸಬಲಾಗಿದ್ದೀನಿ, ನಾನು ಪ್ರಬಲಾಗಿದ್ದೀನಿ, ನಾನು ಒಳ್ಳೆಯ ಶಿಕ್ಷಣವನ್ನು ಪಡಿತೀನಿ, ಎಂಥದನ್ನು ಕೂಡ ಕಲಿತೀನಿ, ಎಂಥ ಒಂದು ವಿಷಯವನ್ನು ಕೂಡ ಕರಗತ ಮಾಡಿಕೊಡ್ತಕ್ಕ ಶಕ್ತಿ ಪಡ್ಕೊಳ್ತೀನಿ ಅಂತ ಹೇಳಿ ಆ ಒಂದು ಶಕ್ತಿ ನಿಮ್ಮಲ್ಲಿ ಬರಲಿ ಅಂತ ಹೇಳಿ, ಆ ಒಂದು ಬೌದ್ಧಿಕ ಮಟ್ಟ ನಿಮ್ಮಲ್ಲಿ ವಿಕಾಸ ಆಗಲಿ ಅಂತ ಹೇಳಿ, ಮಾನಸಿಕ ಶಕ್ತಿ ಜಾಗೃತಿ ಆಗಲಿ ಅಂತ ಹೇಳಿ ಇವತ್ತು ಬಹುಮಾನ ವಿತರಣಾ ಕಾರ್ಯಕ್ರಮವನ್ನು ಪ್ರತ್ಯೇಕವಾಗಿ ಮಾಡ್ತೀವಿ. ಹಾಗಾಗಿ ಆತ್ಮೀಯ ಮಕ್ಕಳೇ, ನೀವೆಲ್ಲರೂ ಕೂಡ ಯಾರ್ಯಾರ ಹೃದಯದಲ್ಲಿ ಯಾವ್ಯಾವ ಶಕ್ತಿ ಅಡಗಿದೆ ಅಂತ ಹೇಳಕ್ಕಾಗಲ್ಲ. ಯಾರು ಶಿಕ್ಷಣದಲ್ಲಿ ಮುಂದುವರಿತಾರೋ, ಯಾರು ಸ್ಪೋರ್ಟ್ಸ್ ನಲ್ಲಿ ಮುಂದುವರಿತಾರೋ, ಯಾರು ಸಂಗೀತದಲ್ಲಿ ಮುಂದುವರಿತಾರೋ, ಯಾರು ಚಿತ್ರಕಲೆಯಲ್ಲಿ ಮುಂದುವರಿತಾರೋ ಗೊತ್ತಿಲ್ಲ. ಹಾಗಾಗಿ ಓದಿನ ಜೊತೆಯಲ್ಲಿ ಹಲವಾರು ಆ, ಹಲವಾರು ಟ್ಯಾಲೆಂಟ್ಸ್ಗಳನ್ನ, ಪ್ರತಿಭೆಗಳನ್ನ ಮೈಗೂಡಿಸ್ಕೊಂಡು ಬೆಳೆದಿದ್ದಾದ್ರೆ ಸಮಾಜದಲ್ಲಿ ಗುರುತಿಸ್ಕೊಳ್ಳಿಕ್ಕಾಗುತ್ತೆ. ಸೊ ಜೀವನವನ್ನ ಹಲವಾರು ಭಿನ್ನವಾಗಿರ್ತಕ್ಕಂಥ ರೀತಿಯಲ್ಲಿ ನಿರೂಪಿಸ್ಕೊಳ್ಳಿಕ್ಕಾಗುತ್ತೆ. ಹಾಗೆ ಅಂತಕ್ಕಂಥ ಉದ್ದೇಶದಿಂದ ಎಲ್ಲಾ ವಿದ್ಯಾರ್ಥಿಗಳು ಕೂಡ ಸ್ಪರ್ಧೆಯನ್ನು ಮಾಡಿದ್ವಿ. ಸಾವಿರದ ಇನ್ನೂರು ಜನ ವಿದ್ಯಾರ್ಥಿಗಳಿದ್ರೆ ಸಾವಿರದ ಜನ ಇನ್ನೂರು ಜನ ವಿದ್ಯಾರ್ಥಿಗಳು ಕೂಡ ನಾವು ಸ್ಪರ್ಧೆಗಳನ್ನು ಮಾಡಿ ಒಬ್ಬರಿಗೂ ಕೂಡ ಬಿಡದೆ ಇದ್ದ ಹಾಗೆ ಎಲ್ಲರಿಗೂ ಸ್ಪೀಚ್ ಮಾಡ್ಸಿದೀವಿ, ಎಲ್ಲರಿಗೂ ಚಿತ್ರಕಲೆ ಮಾಡ್ಸಿದೀವಿ, ಎಲ್ಲರಿಗೂ ಡಿಬೇಟ್ ಮಾಡ್ಸಿದೀವಿ, ಎಲ್ಲರಿಗೂ ಸಂಗೀತವನ್ನು ಹಾಡಿಸಿದೀವಿ. ಎಲ್ಲ ಕಾರ್ಯ ಕಾಂಪಿಟೇಷನ್ಸ್ಗಳನ್ನು ಮಾಡಿ, ಸ್ಪರ್ಧೆಗಳನ್ನು ಮಾಡಿ ಇವತ್ತು ನಿಮಗೆ ವೇದಿಕೆ ಮೇಲೆ ನಿಮ್ಮ ಪ್ರತಿಭೆಯನ್ನ ಗುರುತಿಸ್ತಕ್ಕಂಥ ಒಂದು ಮಹತ್ ಕಾರ್ಯ ಮಾಡ್ತಿದ್ದೀವಿ. ಇದನ್ನ ನೀವೆಲ್ಲರೂ ಕೂಡ ಚೆನ್ನಾಗಿ ಅರ್ಥ ಮಾಡ್ಕೊಂಡ್ರೆ, ಇದನ್ನ ಇದನ್ನ ಸರಿಯಾಗಿ ಸದ್ವಿನಿಯೋಗ ಮಾಡ್ಕೊಂಡ್ರೆ ಮುಂದೊಂದು ದಿನ ನೀವೆಲ್ಲರೂ ಕೂಡ ಅತ್ಯಂತ ಹೆಚ್ಚಿನ ಪ್ರತಿಭಾವಂತ ವ್ಯಕ್ತಿಗಳಾಗ್ತೀರಿ ಹಾಗೆ ಅಂತ ಹೇಳಿ ಭಾವಿಸ್ಕೊಂಡು ಈ ಒಂದು ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ಮಾತಿಲ್ಲ ಅಂತ ಹೇಳ್ತಾ, ಮೊಬೈಲ್ ಕಡಿಮೆ ಬಳಸಿ, ಪುಸ್ತಕವನ್ನ ಜಾಸ್ತಿ ಬಳಸಿ, ಒಳ್ಳೆಯ ವಿದ್ಯಾವಂತರಾಗ್ಲಿ. ರಾಮಕೃಷ್ಣ ಪರಮಹಂಸರು, ಮಾತೆ ಶಾರದಾ, ಸ್ವಾಮಿ ವಿವೇಕಾನಂದರು ನಮ್ಮೆಲ್ಲ ಮಕ್ಕಳನ್ನ ಕೂಡ ಒಳ್ಳೆಯ ಶಿಸ್ತಿನ ಸುಸಂಸ್ಕೃತ ನಾಡನ್ನು ಕಟ್ಟತಕ್ಕಂತಹ ದಿವ್ಯ ವಿದ್ಯಾಪುರುಷರನ್ನಾಗಿ ನಿರ್ಮಾಣ ಮಾಡಲಿ ಅಂತ ಹೇಳಿ ಪ್ರಾರ್ಥನೆ ಮಾಡ್ತಾ.